Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ ನಂದು ಸಿರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಮದುವೆ ವಿಡಿಯೋ ಅಂದರೆ ಮೊದಲಿ ಶಾಸ್ತ್ರ ಇದೆಯಲ್ಲ, ಸೊ ಅದ್ರದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರ್ದಂದರೆ ಹರ್ಷ ಅವರ ಅಣ್ಣಂದು. ಸೊ ಸ್ವಂತ ಅಣ್ಣಂದೇ ನೋಡ್ತಾ ಇರ್ಬೋದು. ಸಿಂಪಲ್ಲಾಗಿ ಲವ್ ವಿತ್ ಅರೇಂಜ್ ಮ್ಯಾರೇಜ್, ಅಕ್ಕಾರ ಮನೇಲೇ ಮಾಡ್ತಾ ಇರೋದು. ಸೊ ಹರ್ಷ ಅವ್ರ ಅಕ್ಕ ಇದ್ದಾರಲ್ಲ, ಅವ್ರ ಮನೇಲೇ ಮಾಡ್ತಾ ಇರೋದು. ಇದು ಚಪ್ರ ಹಾಕಿದ್ದೆಲ್ಲ ವಿಡಿಯೋ ತಕ್ಕೊಳ್ಳಿಲ್ಲ, ಏಕೆಂದರೆ ಪಾಪಕ್ಕೆ ಬೇರೆ ಫುಲ್ ಹುಷಾರಿರಲಿಲ್ಲ, ಹೊಟ್ಟೆ ನೋವು ಅಂತ ಇದ್ಲು. ಸೊ ನಾವು ಶಾಸ್ತ್ರದ ದಿನವೇ ಹಾಸ್ಪಿಟ್ಲಿಗೆ ಹೋಗಿದ್ದು, ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಹಾಸ್ಪಿಟ್ಲಿಗೆಲ್ಲ ತೋರಿಸಿ ಬರೋ ಹೊತ್ತಿಗೆ ಲೇಟಾಗೋಯ್ತು. ಸೊ ನಾನು ಬೆಳಗ್ಗೆದು ಯಾವುದು ವಿಡಿಯೋ ಯಾವುದು ಕ್ಲಿಪ್ಪಿಂಗ್ ಯಾವುದು ತೊಗೊಂಡಿಲ್ಲ. ಸೊ ಆ ಫೀಲಿಂಗಲ್ಲೇ ಇದ್ದೆ. ಪಾಪು ಬೇರೆ ಹುಷಾರಿಲ್ಲ ಅಂತ ಕೈ ಬಿಡ್ತಾ ಇಲ್ಲ, ಅಳ್ತಾ ಇರೋಳು ಯಾವಾಗ ಅವಾಗ ಅವಾಗ ಅವಾಗ. ಸೊ ಒಂದು ಎರಡು ಮೂರು ಹತ್ರ ತೋರಿಸಿದ್ವಿ. ಸೊ ಹುಷಾರಾಗಿರಲೇ ಇಲ್ಲ, ಒಂಥರ ಫುಡ್ ಪಾಯ್ಸನ್ ಆದಂಗಾಗಿ ಒಂದು ಇದಾಯ್ತೆ ಅಂತ ಹೇಳಿದರು. ಟ್ಯಾಬ್ಲೆಟು ಸಿರಪ್ ಎಲ್ಲ ಕೊಟ್ಟಿದ್ದರು. ಸೊ ಕಂಟಿನ್ಯೂ ಮಾಡ್ತಾಯಿದ್ದೆ. ಮತ್ತು ಇಲ್ಲೂ ಅಳ್ತಲೇ ಇಲ್ಲೂ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ವಿ. ಇವಾಗ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಸೊ ಇವಾಗ ಶಾಸ್ತ್ರದ ನೀರು ತರೋಕ್ಕೆ ಅಂತ ಹೋಗೋಣ ಅಂತ ಗಂಡು ಕರ್ಕೊಂಡು, ಸೊ ಕಳಶಕ್ಕೆ ಎಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ ಮದುವೆ ಗಂಡು ಕೈಲಿ. ಸೊ ನಾನು ಅದರಿಂದಾಗಿ ಯಾವುದೇ ರೀತಿ ವ್ಲಾಗು ವೀಡಿಯೋ ಯಾವುದು ಮಾಡೋಕ್ಕಾಗಿಲ್ಲ. ಸೊ ಯಾವ್ದ್ಯಾವ್ದು ಕ್ಲಿಪ್ಪಿಂಗ್ ಸ್ವಲ್ಪ ಸ್ವಲ್ಪ ಹರ್ಷ ಅವ್ರ ಅಣ್ಣನ ಮಗನ ಕೈಲಿ ತಗೋ ಒಂದಿಷ್ಟು ಕ್ಲಿಪ್ಪಿಂಗ್ ಅಂತ ಹೇಳಿದ್ದೆ. ಅವ್ನು ತೊಗೊಂಡಿರೋದು ಸ್ವಲ್ಪ ಆ್ಯಡ್ ಮಾಡ್ತಿದ್ದೀನಿ ಅಷ್ಟೇ, ಮೆಮೊರಿಯಾಗೂ ಇರುತ್ತೆ ಅಲ್ವಾ ಸ್ವಲ್ಪ, ಹಾಗಾಗಿ. ನೋಡಿ ಇವಾಗ ಪೂಜೆ ಎಲ್ಲ ಮಾಡಿ ಶಾಸ್ತ್ರ ನೀರು ತರೋಕ್ಕೆ ಅಂತ ಇಲ್ಲೇ ಮನೆ ಎದುರುಗಡೆನೇ ಬೋರ್ವೆಲ್ಲಿಗೆ ಹೋಗಬೇಕು. ಇಲ್ಲಿ ಬೋರ್ವೆಲ್ ಎಲ್ಲೂ ಇಲ್ಲ ಅಂದರೆ ನಲ್ಲಿಯಲ್ಲಿ ತಂದರೂ ಆಗುತ್ತೆ. ಸೊ ಹಂಗಾಗಿ ನಲ್ಲಿಲೇ ತರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಆಸೆ ಎಲ್ಲ ಬರೆದಿದ್ದಾರೆ, ಅಂದರೆ ಇದು ಏನಂತಾರೆ ಕುಂಬಕ್ಕೆ ಬರೆದಿರ್ತಾರಲ್ವ, ಸೊ ಅದೆಲ್ಲ ಬರೆದಿದ್ದಾರೆ. 3 ಬರೀಬೇಕು, 4 ತರಬೇಕಂತೆ. ಸೊ ಗೊತ್ತಿರೋ ಗೊತ್ತಿರೋ ಥರ ಕೇಳ್ಕೊಂಡು ಕೇಳ್ಕೊಂಡು ಮಾಡ್ತಾ ಇದ್ದಾರೆ. ಇದೇ ಫಸ್ಟ್ನೇ ಮದುವೆ ಅಲ್ವಾ ನಮ್ಮ ಮನೆಯಲ್ಲಿ, ಈ ಥರ ಎಲ್ಲ ಮಾಡ್ತಾ ಇರೋದು. ಹಾಗಾಗಿ ಕೆಲವೊಬ್ಬರು ಹೇಳ್ದಂಗೆ ಗೊತ್ತಿರೋದು ಗೊತ್ತಿರೋ ತಿಳ್ಕೊಂಡು ಮಾಡ್ತಾ ಇದ್ದಾರೆ. ಸಿಂಪಲಾಗಿ ಇಲ್ಲೇ ದೇವಸ್ಥಾನದ ಹತ್ರನೇ ಮದುವೆ ಇರೋದು. ಸೊ ಅಕ್ಕವ್ರು ಬರೋದು ಲಗ್ಗೆರೆ ಪೈಪ್ ಲೈನಲ್ಲಿರೋದು. ಸೊ ಎಲ್ಲರೂ ಬಂದಿದ್ದಾರೆ. ಸೊ ಎಲ್ಲರಿಗೂ ಹೇಳಿಲ್ಲ, ಸೊ ಬೇಕಾದವ್ರಿಗೆ ಅಷ್ಟೇ ಹೇಳ್ಕೊಂಡಿರೋದು. ಇವಾಗ ಅಲ್ಲೇ ಎದುರುಗಡೆಗೆ ಬಂದ್ವಿ, ಪಕ್ಕದ ಮನೆ ಹತ್ರ. ಸೊ ಅಲ್ಲಿ ನಲ್ಲಿ ಹತ್ರ ಗಂಗಮ್ಮನೆಲ್ಲ ಪೂಜೆ ಮಾಡಿ ಕಳಸ ಎಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಅಷ್ಟೊಂದು ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ, ಸಿಂಪಲಾಗಿ ಮಾಡಿದ್ವಿ. ಸೊ ನೋಡಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ನನ್ನ ಮಗಳಿದ್ದೇ ನನಗೆ ಟೆನ್ಷನ್ ಆಗೋಗ್ಬಿಟ್ಟಿತ್ತು. ಇವಾಗ ಪರವಾಗಿಲ್ಲ, ಆರಾಮಾಗಿ ಆಡ್ಕೊಂಡಿದ್ದಾಳೆ. ಅವಾಗವಾಗ ಸ್ವಲ್ಪ ಸ್ವಲ್ಪ ಹೊಟ್ಟೆ ನೋವು ಅಂತಾಳೆ, ಊಟ ಎಲ್ಲ ತಿಂತಾ ಇಲ್ಲ. ಆ ಟೆನ್ಷನ್ಗೆ ನಾನು ವಿಡಿಯೋನೂ ಮಾಡ್ಕೊಂಡಿಲ್ಲ, ಏನಿಲ್ಲ. ಇವಾಗ ಅಕ್ಕ ಪೂಜೆ ಮಾಡ್ತಾ ಇದ್ದಾರೆ. ಸೊ ಅವರೇ ಕಳಸ ಇಟ್ಕೋಬೇಕಲ್ವಾ, ಹುಡ್ಗ ಅವ್ರ ಅಕ್ಕ ತಂಗಿ ಇಟ್ಕೋತಾರಲ್ವ, ಸೊ ಇವರೇ ಇಟ್ಕೊಬೇಕು.
ಯಾರೂ ಅಷ್ಟು ಗ್ರ್ಯಾಂಡಾಗಿ ಕೂಡ ರೆಡಿಯಾಗಿಲ್ಲ, ನೋಡ್ತಾ ಇರ್ಬೋದು. ಸಿಂಪಲಾಗಿ ಮಾಡಿದ್ದೀವಿ. ಇವಾಗ ಅಲ್ಲೇ ಗಂಗಮ್ಮಂಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ಯಾರ್ಯಾರು ಬಿಂದಿಗೆ ಹೊತ್ಕೊಬೇಕಲ್ವ ಅವರೆಲ್ಲ ಪೂಜೆ ಮಾಡಬೇಕು ಅಂತ ಸೊ ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ನಾನು ಕೂಡ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಇಲ್ಲಿ ಸ್ವಲ್ಪ ಅವ್ರ ಮನೆ ಹತ್ರ ಕರೆಂಟ್ ಇರಲಿಲ್ಲ, ಹಾಗಾಗಿ ಅದು ಫೋನ್ ಬ್ಯಾಟ್ರಿಲಿ ಸ್ವಲ್ಪ ಲೈಟಾಗಿ ಬೀಳ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಎಲ್ಲ ಅಮ್ಮ ಹೇಳ್ಕೊಡ್ತಾ ಇದ್ದಾರೆ, ಅದೇ ರೀತಿ ಮಾಡ್ತಾ ಇದ್ದೀನಿ. ಅರ್ಶಿಣದ ದಾರ ಎಲ್ಲ ಕಟ್ಟಿ ಕುಂಬಕ್ಕೆ ಕೂಡ ನೀರು ಅಂತ ಇಟ್ಟಿರ್ತೀವಲ್ಲ, ಅದಕ್ಕೆಲ್ಲ ಕಟ್ಬಿಟ್ಟು ಪೂಜೆ ಎಲ್ಲ ಮಾಡಬೇಕು ಒಬ್ಬೊಬ್ಬರೇ ಆಗಿ ಒಬ್ಬೊಬ್ಬರೇ ಆಗಿ. ಇವಾಗ ನಾನು ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸೊ 4 ಜನ ಹೊತ್ಕೊಬೇಕು ಅಂತ ಹೇಳಿದ್ದಾರೆ. ಒಬ್ಬೊಬ್ಬರ ಕಡೆ ಒಂದೊಂದು ಥರ ಮಾಡ್ತಾರೆ. ಸೊ ಎಷ್ಟೆಷ್ಟು ಬಿನ್ಗೆ, ಒಬ್ಬೊಬ್ಬರು 5, ಈ ಥರ 9 ಈ ಥರ ಎಲ್ಲ ಮಾಡ್ತಾರೇನೋ. ಸೊ ನಾವು 4 ಮಾಡಿದ್ವಿ ನೋಡಿ, 3ಕ್ಕೆ ಚಿತ್ರ ಬಿಡಿಸಿದ್ದೀವಿ, 1ಕ್ಕೆ ಮಾತ್ರ ಬಿಡಿಸಿಲ್ಲ. ಸೊ 3 ಆಯ್ತವೆ ಅಂತ. ಇವಾಗ ಕಳಸನೂ ಇಲ್ಲೇ ಇಟ್ಟು ಗಣಪತಿ ಎಲ್ಲ ಪೂಜೆ ಇಟ್ಟು ಪೂಜೆ ಮಾಡಿದ್ದೀವಿ. ಸಾರಿ, ಇಲ್ಲಿ ಲೈಟಿಂಗ್ ಪ್ರಾಬ್ಲಮಿಂದಾಗಿ ಸ್ವಲ್ಪ ವಿಡಿಯೋ ಕ್ಲಿಯರಿಟಿ ಕಡಿಮೆ ಇದೆ. ಸೊ ಶಾಸ್ತ್ರದ್ದೆಲ್ಲ ಇವತ್ತಿನ ವಿಡಿಯೋದಲ್ಲಿ ಹಾಕ್ತೀನಿ ಯಾವ ರೀತಿ ಇತ್ತು ಅಂತ. ಸಿಂಪಲ್ಲಾಗಿ ಅಲ್ಲಲ್ಲೇ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡಿರೋದು ಅಷ್ಟೇ. ಸೊ ಮದುವೆದು ವಿಡಿಯೋ ನಾಳೆ ಹಾಕ್ತೀನಿ. ಸೊ ಯಾಕೆಂದರೆ ಇದೇ ವಿಡಿಯೋದಲ್ಲಿ ಹಾಕಿದರೆ ಲೆಂತಿ ಆಗಿಬಿಡುತ್ತೆ ಅಂತ. ಇವಾಗ ಪೂಜೆ ಎಲ್ಲ ಆಯಿತು ನೋಡಿ, ಇವರೇ ಹೊತ್ಕೊತಿರೋರು ಒಬ್ಬೊಬ್ಬರೇ ಆಗಿ ನಮಸ್ಕಾರ ಮಾಡಿಕೊಂಡು ಎತ್ಕೊತಾ ಇದ್ದಾರೆ. ಇವರೆಲ್ಲ ಅಕ್ಕನ ಫ್ರೆಂಡು, ರಿಲೇಷನ್ಗೆ ಯಾರಿಗೂ ಹೇಳಿರಲಿಲ್ಲ, ಕೆಲವೊಬ್ರಿಗೆ ಮಾತ್ರ ಸಿಂಪಲಾಗಿ ಮದುವೆ ಮಾಡಿರೋದ್ರಿಂದ. ಸೊ ಕೆಲವೊಬ್ರಿಗೆ ಮಾತ್ರ ಹೇಳಿದ್ದಷ್ಟೇ. ಎಲ್ಲರೂ ಬಂದಿದ್ದರು ಹೇಳಿರೋರೆಲ್ಲ, ನೋಡ್ತಾ ಇರ್ಬೋದು ಫ್ರೆಂಡ್ಸು ಅಷ್ಟೇ. ಸೊ ಹುಡುಗಿ ಎಲ್ಲ ಬೆಳಗ್ಗೆನೇ ಮುಹೂರ್ತಕ್ಕೆ ಬರ್ತಾರೆ, ಅವರು ಶಾಸ್ತ್ರ ಮಾಡಿಕೊಂಡು ಬೆಳಗ್ಗೆ ಮುಹೂರ್ತಕ್ಕೆ ಇಲ್ಲಿ ದೇವಸ್ಥಾನದ ಹತ್ರ ಬರ್ತಾರೆ. ಇವಾಗ ಪೂಜೆ ಎಲ್ಲ ಆಯಿತು. ಸೊ ಶಾಸ್ತ್ರದ ನೀರು ಹೊತ್ಕೊಂಡು ನೋಡಿ, ನೀರು ಹೊತ್ಕೊಂಡಿದ್ದೀವಿ. ಸೊ ನನಗೂ ಒರೆಸ್ತಾ ಇದ್ದಾರೆ, ಅಕ್ಕ ಎತ್ತಿ ಎತ್ತಿ ಒರೆಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇವಾಗ ಎದುರುಗಡೆ ಮನೆಯೇ ಇರೋದ್ರಿಂದ ಇಲ್ಲೇ ತೊಗೊತಿರೋದು. ಊರ ಕಡೆ ಎಲ್ಲಾದರೆ ಬಾವಿಯಲ್ಲಿ ಆನ್ ಮಾಡಿಬಿಟ್ಟು ಅದು ಇಟ್ಕೋತಾರೆ. ಇಲ್ಲಿ ಯಾವ ಬಾವಿನೂ ಇಲ್ವಲ್ವ, ಹಂಗಾಗಿ ನಲ್ಲಿ ನೀರಲ್ಲಿ ಪೂಜೆ ಮಾಡಿದರೂ ಆಗುತ್ತೆ. ಗಂಗೆಗೆ ಏನು ಭೇದ ಇಲ್ಲ ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ಏನು ತೊಂದರೆ ಇಲ್ಲ.
ಇವನು ಈಗ ಹೋದ ಸೈಕಲ್.
ಇವರೇನೇನು ನೋಡಿ ಮದುವೆ ಗಂಡು. ಸೊ ವಿಡಿಯೋ ನಮ್ಮ ದಕ್ಷಿಣ ಹಿಡ್ದಿರೋದ್ರಿಂದ ಅಷ್ಟಾಗಿ ಕರೆಕ್ಟಾಗಿ ಫೋಕಸ್ ಕೊಟ್ಟು ಮಾಡಿಲ್ಲ, ಸುಮಾರು ಮಾಡಿಕೊಟ್ಟಿದ್ದಾನೆ, ಪರವಾಗಿಲ್ಲ. ಇವಾಗ ಎತ್ಕೊಂಡು ಬಂದ್ವಿ. ಹರ್ಷ ನೋಡಿ ಛತ್ರಿ ಹಿಡ್ದಿದ್ದಾರೆ, ನೋಡ್ತಾ ಇರ್ಬೋದು. ಫ್ರೆಂಡ್ಸ್ ಯಾರು ಆಮೇಲೆ ಬಂದಿಲ್ಲ. ಊಟದ ಕ್ಲಿಪ್ಪಿಂಗು ಯಾವುದು, ಊಟಕ್ಕೆಲ್ಲ ವೆಜ್ ಮಾಡಿಸಿದ್ವಲ್ವ, ಚೆನ್ನಾಗಿ ಮಾಡಿದ್ವಿ ವೆಜ್ ಕುರ್ಮಾ ಎಲ್ಲ, ಗೀ ರೈಸು. ರಾಜಣ್ಣ ಅಕ್ಕಾರು ಸೇರಿ ನಾನು ಸ್ವಲ್ಪ ಎಲ್ಪ್ ಮಾಡಿದೆ, ಸೇರಿ ಮಾಡಿದ್ವಿ. ಅನ್ನ ಸಾಂಬಾರು, ಗೀ ರೈಸು, ಕುರ್ಮಾ, ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಮಾಡಿದ್ವಿ. ಅದ್ಯಾವುದು ಕ್ಲಿಪ್ಪಿಂಗೇ ತೊಗೊಳಕ್ಕಾಗಿಲ್ಲ. ಸೊ ಊಟಕ್ಕೆ ಕೂಡ ಬಡಿಸ್ತಾ ಇದ್ವಿ. ಆಮೇಲೆ ಪಾಪುಗೆ ಊಟ ತಿನ್ಸೋಕೆ ಹೋದ್ವಿ, ಅವಳು ಬೇರೆ ಅಳ್ತಾ ಇದ್ಲು. ಸರಿ, ಅದೆಲ್ಲ ಶಾಸ್ತ್ರ ಎಲ್ಲ ಮುಗಿದು ಆಮೇಲೆ ಊಟ ಎಲ್ಲ ಮಾಡಿಕೊಂಡು ಅದಾದಮೇಲೆ ಶಾಸ್ತ್ರ ಭತ್ತ ಕೂಟೋ ಥರ ಅದನ್ನು ಮಾಡ್ತಾ ಇರೋದು. ಸೊ ನೋಡ್ತಾ ಇರ್ಬೋದು, ಇದನ್ನು ಕೂಡ ಸಿಂಪಲ್ಲಾಗೆ ಮಾಡಿರೋದು. ಸೊ 3 ಒನಕೆ ಇಟ್ಕೊಂಡು ಭತ್ತನೂ ತಂದಿದ್ರು. ಸೊ ಇಲ್ಲಿ ಒಳಕಲ್ಲು ಇಲ್ಲದೆ ಇರೋ ಕಾರಣ ಹಂಗೇನೆ ಈಗ ಆಸೆ ಬರಿಬೇಕಲ್ವಾ, ಸೊ ಭತ್ತದಲ್ಲೇ ಆಸೆ ಬರಿಬೇಕು ಅಂತ ಇದು ಒಂದು ಮಾಡಬೇಕು ಅಂತ ಎಲ್ಲ ಇಲ್ಲೇ ಇಟ್ಬಿಟ್ಟು ಹಾಲಲ್ಲೇ ಮಾಡ್ತಾ ಇದ್ದಾರೆ. ಸೊ ಇವನು ನೋಡ್ತಾ ಇರ್ಬೋದು ನೀವು, ಅವನು ಯಾವ ರೀತಿ ಫೋನೆಲ್ಲ ಅಲ್ಗಾಡ್ಸಿದ್ದಾನೆ, ಯಾವ ರೀತಿ ಬೇಕು ಆ ರೀತಿ ವಿಡಿಯೋ ಮಾಡಿದ್ದಾನೆ. ಸ್ವಲ್ಪ ಮಾಡಿಕೊಟ್ಟಿದ್ದಾನೆ, ಅಷ್ಟೊಂದೇನು ತೊಗೊಂಡಿಲ್ಲ ನಾನು. ಯಾವುದೇ ರೀತಿ ಇದು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಅವನೇ ಮಾಡಿರೋದು, ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಪರವಾಗಿಲ್ಲ, ಒಟ್ಟು thanks ಹೇಳ್ತೀನಿ ಅವನಿಗೆ ಈ ವಿಡಿಯೋ ಮುಖಾಂತರ, ನೋಡ್ತಾ ಇರ್ತಾನೆ ಅವನು. ಇವಾಗ ಪೂಜೆ ಎಲ್ಲ ಮಾಡಿಸಿ ಅಮ್ಮ ಶಾಸ್ತ್ರ ಭತ್ತ ಕುಟ್ಟಕ್ಕೆ ಅವ್ರು ಹೇಳ್ಕೊಡ್ತಾ ಇದ್ದಾರೆ. ಇವ್ರಿಗೂ ಹೊಸ್ತಲ್ವ, ಯಾವ್ಯಾವ ರೀತಿ ಮಾಡ್ಬೇಕನ್ನೋದು ಗೊತ್ತಿರಲ್ಲ ಅಲ್ವಾ. ಸೊ ಯಾರೋ ಅವರು ದೊಡ್ಡವರಿದ್ದರು, ಅವರು ಈ ರೀತಿ ಮಾಡಿ ಅಂತ ಹೇಳ್ಕೊಡ್ತಾ ಇದ್ದಾರೆ. ಒಂದು ಬಟ್ಟೆ ಎಲ್ಲ ಹಾಸ್ಬಿಟ್ಟು ಅದ್ರ ಮೇಲೆ ಭತ್ತ ಸುರಿದ್ಬಿಟ್ಟು ಇವಾಗ ಮೂರು ಜನ ಯಾರಾದರೂ, ಅವರು ಇವರು ಅಂತ ಏನಿಲ್ಲ ಇದಕ್ಕೆ, ಆ ಸಂಬಂಧ ಯಾರಾದರೂ ಮುತ್ತೈದೆಯರು ಮೂರು ಜನ ಕುಟ್ಟೋದು. ಸೊ ಇವಾಗ ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಈ ಕೈ ಬದಲಾಯಿಸಿ ಕೈ ಬದಲಾಯಿಸಿ ಕುಟ್ಟಿ ಅಂತ ನಾನು, ಹರ್ಷ ಅವರ ಅಕ್ಕ ಮತ್ತು ಅವ್ರ ಅಣ್ಣನ ಹೆಂಡ್ತಿ ನಿಂತಿದ್ದೀವಿ. ಎಲ್ಲ ಕುಟ್ಟಿ ಆಯಿತು. ಸೊ ಅದ್ರಲ್ಲಿ ಬರೆಯೋಕ್ಕಾಗಲ್ಲ ಅಲ್ವಾ, ಏಕೆಂದರೆ ನೈಸ್ಗಾಗಿರಲ್ಲ. ಹಾಗಾಗಿ ಇದು ಅಕ್ಕಿ ನುಚ್ಚಲ್ಲೇ ಬರೆದಿರೋದು. ಯಾವ ರೀತಿ ಕಾಣ್ತಾ ಇದೆ ನೋಡ್ತಾ ಇರ್ಬೋದು. ನಾನು ಅಕ್ಕ ಸೇರಿ ಈ ಥರ ಡಿಸೈನಾಗಿ ಬರೆದಿದ್ದೀವಿ. ಸೊ ಫುಲ್ ಯಾರಿಗೂ ಯಾವ ರೀತಿ ಬರೆಯೋದಂತ ಗೊತ್ತಿಲ್ಲ. ಇದನ್ನು ಯೂಟ್ಯೂಬ್ ಇದ್ದರೆ ಎಷ್ಟು ಹೆಲ್ಪ್ ಆಗುತ್ತೆ ಅಂತ ನೋಡ್ಬೋದು. ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಇದನ್ನು ಬಿಟ್ಟಿರೋದು. ಸೊ ಬಿಟ್ಟು ಇವಾಗ ಮಣೆ ಇಟ್ಬಿಟ್ಟು ಮದುವೆ ಗಂಡ ಕೈಲಿ ಪೂಜೆ ಮಾಡಿಸ್ತಾ ಇದ್ದೀವಿ. ಪೂಜೆ ಮಾಡಿಬಿಟ್ಟು ಕುತ್ಕೊಬೇಕಲ್ವಾ, ಹಂಗಾಗಿ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ, ಚೆನ್ನಾಗಿ ಬಿಟ್ಟಿದ್ದೀವ ಹೆಂಗೆ ಅಂತ. ಇವಾಗ ನಮಸ್ಕಾರ ಮಾಡಿಕೊಂಡು ಅವ್ರಿಗೆ ಕೂತು ಅರಿಶಿಣದ ಎಣ್ಣೆ ಹಚ್ಚೋಕ್ಕೆ ಅಂತ ಕೂರಿಸ್ತಾ ಇದ್ವಿ. ಚಪ್ರ ಎಲ್ಲ ಚೆನ್ನಾಗೇ ಹಾಕಿದ್ರು. ಸೊ ಅದು ಯಾವುದು ಕ್ಲಿಪ್ಪಿಂಗೇ ತೊಗೊಳ್ಳಿಲ್ಲ ನಾನು, ಪಾಪು ಟೆನ್ಷನಲ್ಲಿ ಇದ್ನಲ್ವ. ಸೊ ಹಾಗಾಗಿ ಇವಾಗ ಯಾವ ಕಡೆ ಹಾಸ್ ಕೂತ್ಕೊಳ್ಳೋದು ಅಂತ ಹೇಳಿ ಎಲ್ಲ ತಿಳಿಸಿ ಇವಾಗ ಕೂತ್ಕೊಂಡ್ರು, ನೋಡ್ತಾ ಇರ್ಬೋದು. ಇವಾಗ ಹುಡುಗನ ಮಾವನ ಕೈಲಿ ಕಂಕಣ ಕಟ್ಟಿಸ್ತಾರೆ ಎಲ್ರೂ, ಕಾಲುಂಗುರ ಹಾಕಿಸ್ತಾರೆ. ಇವ್ರು ಕಾಲುಂಗುರ ಅದೇ ಪಿಲ್ಲಿ ಅಂತಾರಲ್ಲ ಅದು ಹಾಕಿಸ್ತಾರೆ ಮದುವೆ ಗಂಡಿಗೂ. ಇವ್ರ ಕಡೆ ಹಾಕ್ಸಲ್ವಂತೆ. ಹಂಗಾಗಿ ಹುಡುಗನ ಮಾವ ಯಾರಿಲ್ಲ, ಹಂಗಾಗಿ ಬಾವಂಗೆ ಹೇಳ್ತಾ ಇದ್ದಾರೆ, ನೋಡು ಅಕ್ಕನ ಗಂಡನೇ. ಸೊ ಅವ್ರಿಗೆ ಹೇಳ್ತಾ ಇದ್ದಾರೆ ನೀನೇ ಕಟ್ಟಿ ಏನಾಗಲ್ಲ ಅಂತ. ರಾಜು ಅಣ್ಣನೇ ತಲೆಗೆ ಪೇಟ ಸುತ್ಕೊಂಡು ನೋಡ್ತಾ ಇರ್ಬೋದು. ಈ ಥರ ಸೇರ್ ಮೇಲೆ ಕೈ ಇಕ್ಸ್ಬಿಟ್ಟು ಎಲ್ಲ ಪೂಜೆ ಮಾಡಿ ಈ ಥರ ಕಂಕಣ ಕಟ್ಟೋದು. ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಸಿಂಪಲ್ಲಾಗಿ ಚೆನ್ನಾಗಿ ಯಾರನ್ನಾರು ಕೇಳಿಕೊಂಡು ಗೊತ್ತಿರೋವಷ್ಟು ನಾವು ಈ ರೀತಿ ಮಾಡಿರೋದು. ಸೊ ಈಗ ರಾಜು ಅಣ್ಣನೇ ಕಂಕಣ ಕಟ್ತಾ ಇದ್ದಾರೆ. ಇವ್ರ ಕಡೆ ಪಿಲ್ಲಿ ಹಾಕಲ್ಲ ಅಂತ ಅಂದರು. ಸೊ ಕೆಲವ್ರ ಕಡೆ ಹಾಕ್ತಾರೆ, ಕೆಲವರು ಸಂಪ್ರದಾಯ ನಡೆಸ್ಕೊಂಬಂದಿರಂಗಲ್ವ. ಎಲ್ಲ ಮದುವೆ ಅಂದರೆ ಎಲ್ಲ ಸಂಪ್ರದಾಯನೂ ಒಂದೇ ಥರ ಇರಲ್ಲ ಅಲ್ವಾ, ಅವ್ರವ್ರು ಯಾವ್ಯಾವ ರೀತಿ ನಡೆಸ್ಕೊಂಬಂದಿರ್ತಾರೆ ಆ ರೀತಿ ಇರುತ್ತೆ. ಸೊ ಇವಾಗ ಕಂಕಣ ಕಟ್ಟಿ ಆದಮೇಲೆ ಇವ್ರು ಫಸ್ಟ್ ಅರಿಶಿನ ಹಚ್ಚಿದ ಮೇಲೆ ಆಮೇಲೆ ಎಲ್ಲರೂ ಹಚ್ಚಬೇಕು. 5 ಜನ 9 ಜನ ಈ ರೀತಿ ಹಚ್ಚಬೇಕು. ಸೊ ನನ್ನ ಮಗಳು ನೋಡಿ, ಇನ್ನೂ ಟೈಮಲ್ಲೇ ಆಲ್ರೆಡಿ 11:30 12 ಗಂಟೆ ಆಗಿದೆ, ನಿದ್ದೆನೇ ಮಾಡ್ತಾ ಇಲ್ಲ. ಹರ್ಷ ಹೋಗಿ ಆಲ್ರೆಡಿ ನಿದ್ದೆ ಮಾಡ್ತಾ ಇದ್ದಾರೆ. ಪಾಪು ನಾನು ಮಲ್ಕೊ ನಡಿ ಅಂದರೂ ಮಲ್ಕೋತಾ ಇಲ್ಲ. ಇವಾಗ ಸ್ವಲ್ಪ ಸಮಾಧಾನವಾಗಿ ಆಟ ಆಡ್ತಾ ಇದ್ದಾಳೆ. ಡಾಕ್ಟ್ರು ಅವಳಿಗೆ ಮೊಸರನ್ನನೇ ಕೊಡಬೇಕು ಅಂದಿದ್ರು. ಸೊ ಒಂದು ವಾರದಿಂದ ಅವಳಿಗೆ ಮಜ್ಜಿಗೆನ ಮೊಸರನ್ನನೇ ತಿನ್ನಿಸಿದ್ದೀನಿ. ಹೆಂಗೋ ಇವಾಗ ಸ್ವಲ್ಪ ಆಟ ಆಡ್ತಾ ಇದ್ದಾಳೆ. ಇವಾಗ ಅವರ ಅರ್ಶಿನ ಕಂಕಣ ಎಲ್ಲ ಕಟ್ಟಿ ಇವಾಗ ಅರಿಶಿನ ಹಚ್ಚಬೇಕು ಅಂತ ಹೇಳಿ ನೋಡಿ ಸ್ವಲ್ಪ ಸೌರ್ದ್ಕೊಂತ ಇದ್ರು ರಾಜಣ್ಣ. ಜಾಸ್ತಿನೇ ತಿಕ್ಕು ಅಂತ ಅಕ್ಕ ಅಲ್ಲೇ ಕೂತ್ಕೊಂಡು ಹೇಳ್ಕೊಡ್ತಾ ಇದ್ರು. ನೋಡ್ತಾ ಇರ್ಬೋದು ನೋಡಿ. ಅರಿಶಿನಕ್ಕೆ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು ಹರಳೆಣ್ಣೆನ ಹಚ್ತಾ ಇದ್ದಾರೆ. ಇವಾಗ ಅರಿಶಿನದ ಎಣ್ಣೆ ಹಚ್ಚಾದ್ಮೇಲೆ ಇನ್ನು ಇಲ್ಲಿಗೆ ಈ ಸಂಪ್ರದಾಯ ಇದು ಇವತ್ತಿನ ಕೆಲಸ ಮುಗೀತು ಅಂತ ಚಪ್ರ ಶಾಸ್ತ್ರದ್ದು. ಸೊ ಅದಾದ ಅಲ್ಲಲ್ಲೇ ಸಾರಿ ಆವಾಗಲೇ ಹೇಳ್ದಂಗೆ ಆವಾಗ ಆವಾಗ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡಿರೋದು ಅಷ್ಟೇ, ಎಲ್ಲಾದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಸೊ ಇನ್ನೂ ಯಾವ್ದ್ಯಾವುದೋ ಮಾಡಿದರು, ಯಾವುದು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಸುಮ್ಮನೆ ಇಂಪಾರ್ಟೆಂಟ್ ಅವ್ನು ಹಿಡ್ದಿರೋದು ಒಂದೆರಡು ಇಂಪಾರ್ಟೆಂಟ್ ವಿಡಿಯೋ ಹಾಗೆ ಹಾಕಿದ್ದೀನಿ. ಸೊ ಇದು ಪಕ್ಕದ ಮನೆ ಆಂಟಿ ಇವಾಗ ಶಾಸ್ತ್ರ ಮಾಡ್ತಿದ್ದಾರೆ. ರಾಜಣ್ಣ ಆದಮೇಲೆ ಅವ್ರು ಹಚ್ಚಿದ್ರು. ಸೊ ನೋಡಿ ಫೋನಂತೂ ಅವ್ನು ಕರೆಕ್ಟಾಗಿ ಹಿಡ್ದೇ ಇಲ್ಲ, ನೀವೇ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ನೈಟ್ ಅಲ್ವಾ, ಸೊ ಅಷ್ಟೊಂದು ಸ್ವಲ್ಪ ಕ್ಲಿಯರಿಟಿ ಕಡಿಮೆ. ಇವಾಗ ನೀನು ಹೋಗು ಅಂದರು. ಸೊ ಇವಾಗ ನಾನು ಹಚ್ತಾ ಇದ್ದೀನಿ, ನನಗೂ ಹೇಳ್ಕೊಡ್ತಾಯಿದ್ರು ಹೆಂಗೆ ಹೆಂಗೆ ಮಾಡಬೇಕು ಅಂತ. ಸೊ ನಾನು ಅದನ್ನು ಫಸ್ಟ್ ಕಳ್ಸೋಕೆ ಇಟ್ಬಿಟ್ಟು ಆಮೇಲೆ ಹುಡ್ಗಂಗೂ ಇಟ್ಬಿಟ್ಟು ಈ ಥರ ಮಾಡು ಅಂತ ಹೇಳ್ಕೊಡ್ತಾಯಿದ್ರು. ಸೊ ನಾನು ಯಾರ್ದು ಈ ರೀತಿ ಮಾಡಿಲ್ಲ, ಹಾಗಾಗಿ ನನಗೆ ಗೊತ್ತಿರಲಿಲ್ಲ. ನೋಡಿದ್ದೀನಿ ಬಟ್ ಯಾವುದು ಮಾಡಿಲ್ಲಲ್ಲ, ಹಾಗಾಗಿ ಸೊ ಈಗ ಹೇಳ್ಕೊಟ್ರು. ಇವಾಗ ನಮಸ್ಕಾರ ಮಾಡಿಕೊಂಡು ನಾನು ಹಚ್ಚಿ ಬಂದೆ. ಎಲ್ಲರೂ ಹಚ್ಚಿದ್ರು. ಸೊ ಅದ್ಯಾವುದು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ ಅವನು. ಇದು ಒಂದು ಯಾವ್ದ್ಯಾವ್ದು ತೊಗೊಂಡಿದ್ದ ಅದನ್ನು ಮಾತ್ರ ಆ್ಯಡ್ ಮಾಡಿದ್ದೀನಿ. ಶಾಸ್ತ್ರದ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋ ಮುಹೂರ್ತದ ವಿಡಿಯೋ ಹಾಕ್ತೀನಿ. ಇದೇ ವಿಡಿಯೋದಲ್ಲಿ ಆ್ಯಡ್ ಮಾಡಿದರೆ ಲೆಂತಿ ಆಗಿಬಿಡುತ್ತೆ ಅಂತ ಆ್ಯಡ್ ಮಾಡಲಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Bye bye, take care. Next video ಜೊತೆ ಸಿಗ್ತೀನಿ.